ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ ಪದಗಳ ಹಾಡಂದ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ್ ಹೌದ್ರಿಪ ಯಾರನ್ನು ಹಾಡಲು ಯಾರನ್ನು ಬಿಡಲು ಯಾರನ್ನು ಹಾಡಲು ಯಾರನ್ನು ಬಿಡಲು ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ ಹೇಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವ ನಿರಂಕುಶ ಹೌದು ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು ಯಾವ ರೀತಿ

ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಉದ್ಭವಿಸಿ ಬಂದು ಅನಿಯಾದಿ ಅಷ್ಟಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸ್ಥಳಗಳಲ್ಲಿ ಸಾಕಾರವಾಗಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಹಾಕುತ್ತ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂತ ಯಾರಿಪ್ಪ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮ್ಮ ಸುತ ಸೂತ ಭರಮ ದೇವರ ಪುತ್ರ ಹೌದು ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಬೆಳೆದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಾಕಾಮರತ್ತಿಗೆ ಹಿರಿಯನಾಗಿ ಅಕ್ಕಮಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ನನ್ನಪ್ಪ ಯಾರ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ ಕರಗಾವದಲ್ಲಿ ಕರೆಸಿದ ನೆನೆಸಿ ಜೋಗಡದಲ್ಲಿ ಜೋಗನಾಥ ನೆನೆಸಿ ಸಂಕೇಶ್ವರದಲ್ಲಿ ಸಂಖನಾಥ ನೆನೆಸಿ ಹಾಗೂ ಗೋಡಿಗೆರೆಯಲ್ಲಿ ಗಜಲಿಂಗ ನೆನೆಸಿ ಕಾನಗನೂರದಲ್ಲಿ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚನ ತಾಲೂಕಿನ ಶಿರಾಡೋನ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಹೌದು ಶಿರಾಡೋನ ಸಿದ್ದನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಹಾಕುತ್ತಾ ಶಿರಾಡೋನ ಸಿದ್ದನ ಶಿಷ್ಯನಾಗಿರ್ತಕ್ಕಂತ ಯಾರಿಪ್ಪ ತಂದೆ ತುಕ್ಕಪ್ರಾಯ ತಾಯಿ ಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಜನಿಸಿ ಬಂದು ಆರಾಮ ಬಂತ ಹುಲಜಂತಿಗೆ ಎಣಿಸಿ ಹೋದ ಎಣಿಸಿ ಹಂಗಾಗಿ ಐನೂರ ಮುಂಗಾಗಿ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಮಾನವರಲ್ಲಿ ಮನೆಗೆ ದೇವತರಲ್ಲಿ ದೇವಗೆನೆ ಶಿವನಲ್ಲಿ ಶಿವನಿಕೊಂಡು ಅನಿಸಿಕೊಂಡು ಹಬ್ಬದ ಿದನ ಸಾಕ್ಷಾತ್ ಶಿವ ಪಾರ್ವತರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರತಕ್ಕಂಥ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಮುಥ್ಯ ಮಾಳಿಂಗರಯ್ಯನನ್ನು ಸಂದಿಸುತ್ತಾ ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಯಾರಿಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂತ ನಮ್ಮದೇ ಯಾವ್ದ್ರಿಪಾ ನೂತನ ಎರಗ ಬೆಳಗಾಂವ್ ಜಿಲ್ಲೆಯ ಮುಗುಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರತಕ್ಕ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಮಾಳಿಂಗ್ರಯ್ಯನನ್ನು ಸಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರ್ಮೇ ಅವ್ರ ಯಾರೀಪ ಅದೇ ಸೊಲ್ಲಾಪುರ ಜಿಲ್ಲೆಯ ಹಕ್ಕಲಕೋಟೆ ತಾಲೂಕಿನ ಹಕ್ಕಲಕೋಟೆ ತಾಲೂಕಿನ ಅಬಲಾದಿ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರತಕ್ಕಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಬಂಗಾರದ ಕಳಸ ಮುಟ್ಟುಕೊಂಡು ಇಟ್ಟುಕೊಂಡು ಕಮಲಾದಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಯಾರಪ್ಪ ಪರಮಾನಂದ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಹಾಕುತ್ತಾ ಇಲ್ಲಿ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಕ್ಷಕರಿಗೂ ಜಟ್ಟ ಮಟ್ಟದವರೆಗೂ ಏನ್ ಹೇಳ್ಬೇಕಾ ನೆರೆ ಹಾಡಿಕೆ ಕೇಳಲಿಕ್ಕೆ ಬಂದಿರತಕ್ಕಂತ ಅಭಿಮಾನಿಗಳ ಬಳಗದವರಿಗೂ ಕೂಡ ಕೂಡ ಮೇಲಾಗಿ ಇಲ್ಲಿ ಸ್ಟೇಜ್ ಮೇಲೆ ಇರತಕ್ಕಂತ ಎಲ್ಲಾ ಅಪ್ಪಾಜಿಗಳ ಪಾದಕ್ಕೂ ಕೂಡ ಮುಗಳೆಲ್ಲ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ಮನಗಳನ್ನ ಹೇಳಿ ಹೇಳಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ ಇಲ್ರಿಪ್ಪ ಮಾತು ಹೆಂಗ ಬರ್ತದ ಹೆಂಗ ಬರ್ತದ್ರಿಪ್ಪ ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ ದೇವತೆಗಳಿಗೆ ದಾನವರೇ ಮೂಲ ಬ್ರಾಹ್ಮಣರಿಗೆ ಕನಕಾಸನೆ ಮೂಲ ಬ್ರಿಟಿಷರಿಗೆ ಸಂಗೋಳ ರಾಯನೇ ಮೂಲ ಇವತ್ತು ಬಬಲಾದಿ ಗ್ರಾಮದಾಗ ಮಾರ ಈಗ ಹೌದಿಲ್ಲ ಹೌದ್ರಿಪಾ ಸುಮ್ಮ ಕೂಡ ಮಜಾಕ ಕೂಡ ಹಾಳ ಮಾತಾಡಿ ಒಂದನೇ ಸಂದಿಗೆ ದೈವಿಕ ಬ್ಯಾಸರಾಗಲಾರ್ದೇ ಆಗಲಾರ್ದೇ ಸತತವಾಗಿ ಬೆಳದೇ ಕಾರ್ಯಕ್ರಮದಮ್ಮ ಹೌದ್ರಿಪಾ ಮತ್ತೆ ಹಾಡ್ತಕ್ಕಂತ ಹಾಡಿನಲ್ಲಾಗ್ಲಿ ಮಾತನಾಡತಕ್ಕಂತ ಮಾತಿನಲ್ಲಾಗ್ಲಿ ಬಾರ್ಸಾಡ್ತಕ್ಕಂತ ವಾದ್ಯದಲ್ಲಾಗ್ಲಿ ಹ ಏನಾದ್ರೂ ಲೋಪದೋಷಗಳಾಗಬಹುದು ಆಗ್ತಾ ಏನ್ ಅಂತರಿಟ್ಟು ಮಾತಾಡ ಬೇಡ್ರಿ ಹಾಗೆ ಆಗ್ತಾವ ತಪ್ಪಕೋರಿ ಆಗತ್ತಾವ ತಮ್ಮ ಹೌದು ನಾವು ಮಾಡಿರ್ತಕ್ಕಂತ ತಪ್ಪನ್ನದು ಬದಿಗಟ್ಟು ಒಪ್ಪನದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೂ ಒಂದು ವಿನಂತಿ ಹ್ಯಾಂಗ ಕೇಳುದು ಹ್ಯಾಂಗ ವಿನಂತಿ ಅದಕ್ಕೆ ಮಾತು ಬರ್ತದ ಏನ್ ರೀಪ ಅದ ಮಾತು ನರಶಾಭರಣಂ ರೂಪಂ ರೂಪಶಾಭರಣಂ ಗುಣಂ ಗುಣಶಾಭರಣಂ ಜ್ಞಾನಂ ಜ್ಞಾನಶಾಭರಣಂ ಕ್ಷಮಾ ಅಂತ ಅಂತೇಳಿ ಮಾತಾಡಿದ್ರು ಹೌದು ಹೌದು ಹಿಂಗಂದ್ರೆ ಏನ್ರಿಪ್ಪ ನಮಗ್ ತಿಳಿದಿಲ್ರಿ ಮನುಷ್ಯ ಸುಂದರ ರೂಪದಿಂದ ರೂಪದಿಂದ ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ ಗುಣದಿಂದ ಗುಣ ಸುಂದರವಾಗಿ ಕಾಣುವುದು ತನ್ನ ಜ್ಞಾನದಿಂದ ಜ್ಞಾನದಿಂದ ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾ ಗುಣದಿಂದ ಕ್ಷಮಾಗುಣದಿಂದ ದೈವಕ್ಕೆ ಏನ ಕ್ಷಮ ಕೇಳುದಿಲ್ಲ ಸಿದ್ದು ಏನು ಕೇಳಬಹುದ್ರಿಪ ನಮ್ಮ ಸಂಘದಲ್ಲಿ ಏನೋ ಲೋಪದೋಷಗಳ ಕಂಡು ಬಂದ್ರು ಕೂಡ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಎದ್ದು ಬಂದ ಕಾಲು ಬೀಳದಾಗುವುದಿಲ್ಲ ತಮ್ಮ ಏನು ಕಾಲು ನುಗ್ತಾವೇನ್ರಿ ಕಾಲು ಹಾ ಕಾಲ್ ಯಾಕೆ ನೋಡ್ತದ ಅಡ್ಡ ಮತ್ತು ಎದ್ದು ಬೀಳಾ ಹೌದು ಅದಕ್ಕಾಗಿ ಇದೇ ನಿಮ್ಮ ದೈವನ್ನ ದೈವದರ ಅಂತಳಿ ಮೈಕಣಿ ನಿಮ್ಮ ಪಾದ ತಕ್ಕೊಂಡು ಎಲ್ಲರಿಗೂ ಭಕ್ತಿದಿಂದ ಇಲ್ಲಿಂದ ಅನಿಯಚ್ಚ ನಮಸ್ಕಾರವನ್ನ ಮಾಡಿ ಮಾಡಿ ಬಹಳ ಮಾತು ಅವಶ್ಯಕತೆ ಇಲ್ಲ ಹೌದ್ರಿಪ್ಪ ಯಾಕಪ್ಪ ಅಂದ್ರೆ ಮುಗಳಾಳ ಗ್ರಾಮದಿಂದ ನಾವು ಬಂದಿದೀವಿ ಉಮದಿ ಗ್ರಾಮದಿಂದ ಸರ್ಜೋಡಿ ಕಲಾವಿದ್ರೆ ಬಂದಾರ ಹೌದ್ ಹೌದ್ರಿಪ್ಪ ಹೌದಿಲ್ಲ ಹೌದು ಹೆಂಗ ಕುಡಿಸಾರಪ್ಪ ಅಂದ್ರೆ ಬಹಳ ನಮಕಿತ ದೂರಿಂದ ಬಂದಾರ ಅವ್ರು ಹೌದ್ ಹೌದ್ರಿಪ್ಪ ನಮಕಿತ ಬಹಳ ದೂರಿಂದ ಬಂದಾರ್ರಿಪ್ಪ ಹೌದು ಮುಗಳಾಳ ಗ್ರಾಮದ ಅಂದ್ರ ಬಹಳ ದೂರ ಇಲ್ಲದ ಬಹಳ ದೂರ ಇಲ್ರಿಪ್ಪ ಇಲ್ಲೇ ಮಗ್ಗಲದ್ರಿಪ್ಪ ಲೇ ಏನಾರ ಹಳ್ಳಿ ಗ್ರಾಮ ನಮ್ಮದ ಹೌದು ಮತ್ತ ದೂರಿಂದ ಅವ್ರು ಬಂದಾರಪ್ಪ ಅಂದ್ರ ಹ ಯಾರ್ಯಾರ

ಹೊಳ್ಬೇಕು ಹೌದ್ ಹೌದ್ರಿಪಾ ಹೌದಿಲ್ಲ ಹೌದು ಸುಮ್ಮನೆ ಯಾರು ಮುಗ ಗಾಡಿ ಅಂತ ತಿಳ್ಕೊಂಡು ಸೈಡ್ ಜಗ್ಗು ಮೇಳ ಅಲ್ಲ ಸೈಡ್ ಜಗ್ಗು ಇದು ಹೌದಿಲ್ಲ ಹೌದು ಮುಂದಿನ ಸಂಜನ್ಯಾಗ ಯಾಕಪ್ಪ ಅಂದ್ರ ಮೇಳ ಹೆಂಗ ಕುಡಿಸ್ ಒಂದ್ ಹಳಿ ಎತ್ತ ಒಂದು ಬಿಳಿ ಎತ್ತ ಹತ್ತ ಒಂದ್ ಹಳಿ ಎತ್ತ ಒಂದು ಬಿಳಿ ಎತ್ತರ ಅದಕ್ಕೆ ಯಾಕೆ ಕುಡಿಸ್ಯಾರ ಯಾಕ ಕುಡಿಸೀಪ ಹಳಿ ಎತ್ತನ ಹಳದಾಗ್ ಹುಡ್ರಿ ಕಿತ್ಕೊಂಡ್ ಬರ್ತದತ್ತ ಹೌದ್ ಹೌದ್ರಿಪ್ಪ ಹಳಿ ಎತ್ತ ಹಳದ್ ಹುಡಿದ್ರೆ ಕಿತ್ಕೊಂಡ್ ಬರ್ತದ್ರಿಪ್ಪ ಹೌದಿಲ್ಲ ಹೌದು ಕಿತ್ಕೊಂಡು ಹಿರಿಯರ್ ಹೇಳ್ತಾರೇ ಹೇಳ್ತಾರ ನಮ್ಮ ಸಮಸ್ಯೆ ಬರ್ಲಾಕತ್ತ ಇದೇನ ಕಿತ್ಕೊಂಡು ದಿನ ಯಾಕೆ ಮಾತು ಮಾತಾಡಬೇಕಾಗ್ಯದ ಯಾಕ್ರಿಪ ಹದಿನೈದು ದಿನದ ಹಿಂದೆ ಉಮದ ಗ್ರಾಮಕ್ಕೆ ಅವರಿಗೆ ನಮಗೇನೆ ಕಾರ್ಯಕ್ರಮ ನೋಡುದು ಹೌದು ಹೌದ್ರಿಪ್ಪ ಅವಾಗೂ ಕೂಡ ಬಳಗ ತಕೊಂಡು ಗಾಡಿ ಹಾಕೋರ್ ಹಿಂದೆ ನಿತ್ಯ ಹಿಂದೆ ನಿತ್ಯತ್ರಿಪ ಇವತ್ತು ಬದಲಾದಿ ಗ್ರಾಮ ಆಶಾಳ ಗ್ರಾಮದಾಗಿ ಅಲ್ಲೇ ತರ್ಬಕೊಂಡಿತ್ತಿತ್ತು ಅಲ್ಲೇ ಸೈಡ್ ಸಜ್ಜಾರಿ ಮತ್ತೆ ಹೋರಿ ಹೆಂಗ್ ಕಿತ್ಕೊಂಡ್ ಬರ್ತದ ಅಲ್ಲೆಲ್ಲಿ ಕಿತ್ಕೊಂಡ್ ಬರ್ತದ್ರಿಪ್ಪ ಹೆಂಗೆ ಹೆಂಗ ಕಿತ್ಕೊಂಡ್ ಬರ್ತದ ಇಲ್ಲ ನಾನು ಸಣ್ಣ ಮ್ಯಾಳ್ಗಳು ಸಣ್ಣ ಹೋರಿ ಕರದಾವ ಹೌದು ಹೋಡಿರು ಕೂಡ ಅಲ್ಲೇ ಕುಂದರ್ ತಗೊಂಡು ನಾ ಕಿತ್ಕೊಂಡು ಹೋಗಬೇಕಂತ ಭಾವ ಅವ್ರಿಗೆ ಇರ್ಬೇಕು ಹೌದು ರೀಪಾ ಬರುದಿಲ್ಲಾ ಅನ್ನೋದು ನನಗ್ ಸಂಸೆ ಕಿತ್ಕೊಂಡ್ ಬರೋ ಲೆಕ್ಕದಾಗ ಅದು ತಕೊಂಡ್ಬೋದು ಯಾಕೆ ಎರಡ್ ಮೂರು ಸಲ ನೋಡ್ಲಿಕ್ಕೆ ಕತ್ತಿದೀವಿ ನೋಡ್ಲಿಕ್ಕೆ ಕತ್ತೀವ್ರಿಪು ಅಲ್ಲೆಲ್ಲೇ ನಿಂದರ್ಲಾಕಂದ್ರೆ ಇವತ್ತು ಒಂದೇ ಹೊರತಗೆ ಕಿತ್ಕೊಂಡು ಬರ್ತಿ ಇಟ್ಟೇ ಮಾತಾಡಿನಿ ಹ ಎಂಬತ್ ರಾಗ ಬಿ ಪಿ ಎದ ಮಾರು ಸುಮ್ ಕೂತ್ಕೇಡಿನಿ ಹೊಟ್ಟೆ ಹೊಟ್ಟೆ ಎಂಬತ್ ರ ಬಿಪಿ ಎರ್ಸ್ಕೊಂಡ ಸ್ಟೇಜ್ಗೆ ಬರ್ತಾನ್ರಿ ಈಗ ಸ್ಟೇಜಿಗೆ ಬರ್ಬೇಕಾದ್ರ ಬಿ ಪಿಗಳಿಗೆ ಒಂದ್ ಹೊಡೆದಿ ಒಂದ್ ಬಿಟ್ಟು ಎರಡು ಹೊಡೆದ್ ಬರ್ತಾನೆ ನೋಡ್ರಿ ಮತ್ ಹೌದಿಲ್ಲ ಹೌದು ಅದಕ್ಕ ಹೆಂಗ ಹೋರಿ ಕಿತ್ಕೊಂಡು ಬರ್ತದ ಎತ್ತ ನೋಡುನು ಅನ್ನುವಂತ ಮಾತನ್ನ ಹೇಳಿ ಹೇಳಿ ಕೆತ್ಕೊಂಡು ಬರ್ತದ ಅನ್ನುವಂತ ಹಾ ಮಾನ್ಯ ಉಮದಿಯಾಗ ಈಗ ಮಾಸಾಡದಾಗ ಹಾಂಗ್ ನಿಂತುಕೊಂಡದಲ್ಲ ನಿತ್ತದ್ರಪ್ಪ ಹಂಗ ನಿಂತ ಬರುವಂತ ಹೋರಿ ಆಗಬಾರದು ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡ ದೈವಿಕ ವ್ಯಾಸರ ಆಗಲಾರದನೆ ಆಗಲಾರದನೆ ಮುಂದಿನ ಸಂದನೆಗಾ ಹಾ ಹಿರಿಕಲ್ಲವಿದ್ರೆ ಏನೇನ ಮಾತಾಡ್ತಾರ ಏನೇನ ಹೇಳ್ತಾರ ಹೇಳಿ ಹೇಳ್ರಿ ಅದಕ್ಕ ಬಾಳ ಮಾತೆ ಗಾಡಿ ನಿಮ್ಮದು ಸ್ಟೇಟ್ ಹೋಯ್ತು ನಾವು ಸ್ಟೇಟ್ होके ಬಿಡ್ರಿಪ್ಪ ಸರ್ ಕರ್ತಾ ಅಡ್ಡ ಜಗ್ ತಂದ್ರೆ ಅವರನ್ನ ಅಡ್ಡಲ್ಲೆ ಗಟ್ಟರಕ್ಕೆ ಚಲ್ಲಿ ಕೇಶಿಂದ ನಾವು ಸ್ಟ್ರೇಟ್ ಹೋಗಿಬಿಡೋಣ್ರಿ ಹೌದಿನಾ ಹೌದು ಅದಕ್ಕಾಗಿ ಹಾ ಮುಂದಿನ ಸಂದನೆಗಾ ಹಾ ಏನು ಮಾತಾಡ್ತಾರ ಮಾತಾಡ್ಲಿ ಹೌದು ಬಾಳ ಸೀದಾ ಗಾಡಿ ಹೋಯ್ತರೆ ಸೀದಾ ಹೋಗೋಣ ಹಾ ಗಟ್ಟರಕ್ಕೆ ಅಡ್ಡ ಜಗ್ಲಿಕ್ಕೆ ತಂದ್ರೆ ಆ ಹಗಲಿ ಎಂಟರ್ ಮಟ್ಟ ಕಾರ್ಯಕ್ರಮ ಆಗಲಿ ಆಗಲ್ರಿಪ್ಪ ರಿಪ್ಪ ಹೌದಿಲ್ಲ ಮುಂದಿನ ಮಾತು ಮುಂದುಳಿಲಿ ಅನ್ನುವಂತ ಮಾತನ್ನ ಹೇಳು ಹೇಳಿ ನಾ ಕುಳಿ ಚಾಲ್ ಹಾಡಿ ಹಾಡಿ ಮುಂದಿನ ಸಂದಿಗೆ ಬರ್ತಾನ ಕೇಳಿ ನೋಡ್ಬೇಕು ನೀವು ಹಾ ಏ ಬಾಯಿ ನಿನ್ನ ತಲೆ ಮ್ಯಾಲ ನಿಮ್ಮ ಆ ಸರಿ ನಿಮ್ಮ ಮಾಪಗೊಳಿಗೆ ನೀಗಿಲ್ಲ ನೀ ಎಲ್ಲಿ ಬಂದಿತ್ತ ಹೌದು ರೀಪ್ಪ ಹೌದಿಲ್ಲ ಹೌದು ಹೌದು ಅಂತ ಮಾತುಗಳು ಬೇಡ ಕಂಟ ಟಾಪಿಕ್ ಮಾತುಗಳು ಬೇಡ ಹೌದಿಲ್ಲ ಹೌದು ಅಂತ ಮಾತನ್ನ ಹೇಳಿ ಏಪ್ತಾ ಒಬ್ಬೊಬ್ಬ ನಾ ಬಂದು ನಿಂತಿನಿ ಹೌದ್ ಸ್ಥಾನ ಹಿಡದೆ ಹೆಂಗ ಕರ್ಕೊಂಡು ಮಾಡ್ತಿ ಮೂಡ ಮುಂದಿನ ಸಂದಿಗೆ ಮಾತಾಡ್ರಿ ಮಾತಾಡ್ರಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಚಾಲ್ ಹಾಡಿ ಹಾಡಿ ಆ ಪಾಲೆಕ್ವಿರಾಮ್ ಎರಡುನು ಹೌದ್ ಹೌದ್ರಿ ಯಾವುದು ಯಾವ್ದ್ ಹಾಡೋಂತಮ್ಮ ಯಾವ್ದ್ರಿಪ